ಬಿಡೋದೇ ಇಲ್ಲ ಗಾಯ್ಸ್, ಹೋಗೋಣ ಬಾ ಅಂತ ಕೇಳ್ತಾನೆ ಇಲ್ಲ.
ಹಲೋ, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಮೇನ್ ರೋಡಿಂದ. ಸೊ ನೋಡ್ಬೋದು ಇಲ್ಲಿ. ಸೊ ಇವತ್ತು ನಾವು ಮಾಲ್ ಆಫ್ ಏಷ್ಯಾಗೆ ಹೋಗ್ತಾ ಇದ್ದೀವಿ. ಸೊ ನಾನು ಮತ್ತು ನನ್ನ ಫ್ರೆಂಡ್ ಪವಿ. <laughs> ಸೊ ನಾವಿವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಜನ ಫ್ರೆಂಡ್ಸ್ ಅಲ್ಲಿಂದ ಜಾಯಿನ್ ಆಗ್ತಾರೆ. ಸೊ ನಾವಿವಾಗ ಇಲ್ಲಿಂದ ಬಿಡ್ತಾ ಇದ್ದೀವಿ. ಏನಂತಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತಂತ ಇವತ್ತು, because Sunday ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂತ ಹೇಳಿದ್ರು. ಅದಕ್ಕೆ ಟೂ ವೀಲರ್ ತೊಗೊಂಡೋಗೋಣ, ಈಸಿ ಆಗುತ್ತೆ, ಟ್ರಾಫಿಕಲ್ಲಿ ತುಂಬ ಹೊತ್ತು ನಿಲ್ಲೋ ಅವಶ್ಯಕತೆ ಇರಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗ್ತಿದ್ವಿ. ಸೊ let's ಇವತ್ತು ಏನೇನಾಗುತ್ತೆ, ಹೆಂಗಿದೆ mall. I am so excited. So let's go. Lift ದೊಡ್ಡದಾಗಿದೆ ಅಲ್ಲ space?
ಸಿಕ್ಕಾಪಟ್ಟೆ.
Nice space. Baby, how's the mall? Super.
Let it out, let it out, just feel it.
Let it out, cry it all out to me. When you're down, when your heart stops beating, you got me, you always got me. Oh, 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 oh.
ಹಾಕ್ಸ್ಕೊಂಡೆ. ಇವಾಗ ಅನ್ಸಿದೆ ಒಂಚೂರು ದೊಡ್ಡದಾಗ ಹಾಕ್ಸ್ಕೊಂಬೈತಂತ.
ತೋರ್ಸು ತೋರ್ಸು. ನಾನು ಹಾಕ್ಸ್ಕೊಬೇಕು, ಬಟ್ ನಮ್ಮ ಮನೇಲಿ ಬಿಡಲ್ಲ, ಬೈತಾರೆ.
ನಮ್ಮನೇಲಿ ಬಿಡ್ತಾರೆ, ನಮ್ಮನೇಲಿ ಬಿಡ್ತಾರೆ, ಬಟ್ ಅವ್ರು ಅಂತಾರೆ ಮೀಟಿದ್ರೆ ಹಾಕ್ಸ್ಕೊಬಾ ಹೋಗು.
ಹೇಳ್ ಪ್ರಶಾಂತ್, ಪ್ರಶಾಂತ್.
ಇವಳು ನನ್ನ ಫ್ರೆಂಡ್ ರಾಧಾ ಅಂತ. ರಾಧಾ ಸೇ ಹಾಯ್. ಸೊ ಇವಳು ನನ್ನ ಫ್ರೆಂಡ್, ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು.
Hi.
ಇವಳು ಬಂದ್ಬಿಟ್ಟು ಆಲ್ಮೋಸ್ಟ್ ತುಂಬ ವರ್ಷ ಆಯ್ತಲ್ಲ ನಾವು ಫ್ರೆಂಡ್ಸ್ ಆಗಿ. ಎಷ್ಟು ವರ್ಷ ಆಗಿರ್ಬೋದು?
ಆಯ್ತು, 4 to 5 years ಆಯ್ತಲ್ಲ.
5 years.
5-6 years ಆಯ್ತು I think.
ನಾನು ಎಷ್ಟು
6 years Childhood friends award.
ಹಾಂ, Almost ಇವರಿಬ್ರು ನನಗೆ ತುಂಬ ವರ್ಷದಿಂದ ಫ್ರೆಂಡ್ಸು. ಅದರಲ್ಲಿ ಇವಳಂತೂ ನಂಗೆ ಚೈಲ್ಡ್ಹುಡ್ ಒಂಥರ ನಾವಿಬ್ರು ಲಂಗ ದೋಸ್ತ ಆಗಿದ್ವಿ, ಅವಾಗಿಂದನೂ ಫ್ರೆಂಡ್ಸು.
True. ಲಂಗ ದೋಸ್ತ, ಜಿಮ್ ದೋಸ್ತ,
ಸೊ ಲಂಗ ದೋಸ್ತು ಇವಳು.
ಟ್ಯೂಷನ್ ಟ್ಯುಟೋರಿಯಲ್ ದೋಸ್ತ್.
ಇವರಿಬ್ರು ಫಸ್ಟಿಂದನೂ ಫ್ರೆಂಡ್ಸ್ ಅಲ್ವಾ, ಟ್ಯೂಷನಿಂದ.
ಈ ಮಾನ್ಸ ನಾನು ಒಂದು ಫ್ರೆಂಡ್ ಆಗಿ ದೇವಸ್ಥಾನದಲ್ಲಿ
ನಾನು ಇವಳು ಫ್ರೆಂಡ್ ಆಗಿದ್ದು ದೇವಸ್ಥಾನದಲ್ಲಿ. ಸೊ ಇಂಟ್ರಡ್ಯೂಸ್ ಮಾಡ್ಕೊಳ್ಳಿದ್ದು ಇವರೇ ನೋಡಿ,
ಇಂಟ್ರಡ್ಯೂಸ್ ಮಾಡ್ಕೊಂಡಿದ್ ನಾನೇ ಒಬ್ಬರನ್ನ.
ಕ್ಲೋಸ್ ಆಗಿ ನಾವಿಬ್ರು.
ಮಹಾ ಕ್ವೀನ್ ಇಂಟ್ರಡ್ಯೂಸ್ ಮಾಡ್ಕೊಟ್ಟಿದ್ದು ಇವಳನ್ನ. ಸೊ ತುಂಬಾ ವರ್ಷದಿಂದ ಒಂಥರ ನಮ್ದೆಲ್ಲ ಲಾಂಗ್ ಫ್ರೆಂಡ್ಶಿಪ್ಪು, ಆಲ್ಮೋಸ್ಟ್ ಎಲ್ಲ 9-10 ಇಯರ್ಸು.
ಆಲ್ಮೋಸ್ಟ್
ನಂದಂತೂ ನಿಂದಂತೂ ಮೋರ್ ದನ್ 23 ಇಯರ್ಸಿಂದ ಫ್ರೆಂಡ್ಸ್ ಆಲ್ಮೋಸ್ಟ್.
ಚೈಲ್ಡ್ಹುಡ್ ಫ್ರೆಂಡ್ಸ್ ಅಲ್ಲ,
ಸೊ ಹೆಂಗ ಅನಿಸ್ತಿದೆ ಮಾಲು?
ಸೂಪರ್, ಸಖತ್ತಾಗಿದೆ, ಸಖತ್ತಾಗಿದೆ.
ತುಂಬಾ ದೊಡ್ಡ
ತುಂಬಾ ದೊಡ್ಡ ಮಾಲು, ಸುತ್ತ ಸುತ್ತಿ ಕಾಲ್ ನೋವು ಬರ್ತಿದೆ.
ದೊಡ್ಡ ಮೌನ.
ಬಂದ್ 10 ನಿಮಿಷ ಆಯ್ತು ಅಷ್ಟೇನೆ, ಆಲ್ರೆಡಿ ಕಾಲ್ ನೋವು ಬರ್ತಿದೆ.
ನಾನು ಮಾನ್ಸ ಹುಡ್ಕೋದ್ಕಿನ 15 ನಿಮಿಷ ಆಯ್ತು.
15 ನಿಮಿಷ ಆಯ್ತು. ಹಾ,
I know you let it out, let it out, just feel it. Let it out, cry it all out to me. When you're down, when your heart stops beating, you got me, you always got me. Oh, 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 oh. I hold you forever, chase away all of your bad dreams. You got me, you always got me. Let it out, just feel it. Let it out, cry it all out to me. When you're down, when your heart stops beating, you.
ಮನ್ಸ ಪ್ಲೇಸ್ ತಗೊಂಡಿದ್ರೆ ನೀನ್
ಗೈಸ್, ಬಿಡೋದೇ ಇಲ್ಲ ಗೈಸ್. ಹೋಗೋಣ ಬಾ ಅಂತ ಕೇಳ್ತಾನೆ ಇಲ್ಲ, ಟಾರ್ಚರ್ ಕೊಟ್ಬಿಡ್ತಾಳೆ ಸೀರಿಯಸ್ಲಿ.
ಅಲ್ಲ ಗೈಸ್, ಬಂದಿರೋದೇನು ಕೇಳಿ.
ಊಟನೇ ಕೊಡ್ಸಿಲ್ಲ, ಸುಮ್ಮನೆ ಬಂದ್ವಿ ನಾವು.
ಫೈನ್ ಫೈನ್, ಆಯ್ತು, ಒಪ್ಕೋತೀನಿ.
ಊಟ ಇವಾಗ ಮಾಡು.
One two photos. Oh my God, ಅಲ್ಲಿ ವ್ಲಾಗ್ ಮಾಡಬಾ, ಇಲ್ಲಿ ವ್ಲಾಗ್ ಮಾಡಬಾ, ಅಲ್ಲಿ. ಸೀರಿಯಸ್ಲಿ,
ಊಟ ಕೊಡ್ಸಿ ಸಾಯಿಸ್ತಾವಳೆ ನಮ್ಗೆ.
ಇನ್ನೊಂದ್ಸತಿ ಏನ್ ಮಾಡ್ಬೇಕಂದ್ರೆ ಈ ವ್ಲಾಗ್ ಮಾಡೋರ್ ಹತ್ರ ಹೋಗ್ಲೇಬಾರ್ದು, ತುಂಬಾ ಪ್ರಾಬ್ಲಮ್. ಸಿಕ್ಕಾಪಟ್ಟೆ ಕ್ರೌಡ್ ಇದೆ.
ಖಾಲಿನೇ ಆಗ್ಬಿಡುತ್ತೆ.
ಹೌದಾ? Sharing is caring. But ನಮ್ ರಾಧಾ ಶೇರ್ ಮಾಡಲ್ಲ, ಬಟ್ ಸ್ಟಿಲ್.
ನೆಟ್ವರ್ಕೇ ಬರ್ತಿಲ್ಲ ಇಲ್ಲಿ.
ನೆಟ್ವರ್ಕ್ ಇಲ್ಲ.
ಪೇ ಮಾಡು.
ಹಾಟ್ಸ್ಪಾಟ್ ಕನೆಕ್ಟ್ ಮಾಡು, ಹಾಟ್ಸ್ಪಾಟ್ ಕನೆಕ್ಟ್ ಮಾಡು.
ತಗೋ ನಂಗೆ.
ನಮ್ ರಾಧಂಗಂತೂ ಹೊಟ್ಟೆ ಹಸ್ಬಿಟ್ಟಿದೆ ಗಾಯ್ಸ್. ಫೈನಲಿ ನಮ್ ರಾಧಾ ಪೇ ಮಾಡೋದು ಅಂತ ಅನ್ಕೋಬೇಡಿ, ಬಟ್ ಸ್ಟಿಲ್ ನಾನು ಫೋನ್ ಪೇ ಮಾಡ್ತೀನಿ.
ಬೇಡ.
ನಾ ಅವಳಿಗೆ ಫೋನ್ ಪೇ ಮಾಡ್ತೀನಿ.
ನೋಡ್ದು ನನ್ ಜುಗ ಅನ್ಕೊಂತಾರ ಅಷ್ಟೇ, ಸೀರಿಯಸ್ಲಿ. ಹಾ,
ನೋಡಿ ಎಷ್ಟು ಅವಳಿಗೆ ಆತರ ಅಂತಂದ್ರೆ, ಸಿ ಗೈಸ್, ಕೇಕ್ ಪಿಂಕ್ ಖಾಲಿ ಮಾಡ್ಬಿಟ್ಟಿದ್ದಾಳೆ.
ಎಲ್ಲ ಎಡಿಟ್ ಮಾಡು ಮನ್ಸ, ಅವೆಲ್ಲ ಹಾಕ್ಬೇಡ.
ಪ್ಲೀಸ್ ದಯವಿಟ್ಟು ಎಡಿಟ್ ಮಾಡ್ಬೇಡ ಮನಸ.
ನೋಡಿ, ಎಲ್ರಿಗೂ ತಿನ್ಸ್ತಾ ಇದೀನಿ ನಾನು ಮನ್ಸ.
ಶಿಟ್, ಕ್ಯಾಮ್ರಾ ಮುಂದೆ ಸುಮ್ಮನೆ ತಿನ್ನಿಸ್ತಾ ಇದ್ದಾಳೆ ಅಷ್ಟೇನೆ ಅವಳು.
ನಾನು ಆತರ ಇಲ್ಲ.
ಬೇಡ ಬೇಡ ಬೇಡ, ತಿನ್ನು ತಿನ್ನು.
ನನಗೆ ಫ್ರೆಂಡ್ಸ್ ಗೊತ್ತಿರೋದು ನಾನು ಹೆಂಗಂತ.
Of course S. ಹೇಳು, ನಿನ್ ಬಗ್ಗೆ ಜಾಸ್ತಿ ನಾನ್ ಅರ್ಥ ಮಾಡ್ಕೊಂಡಿದ್ದೀನ, ಮಾನಸ ಅರ್ಥ ಮಾಡ್ಕೊಂಡಿದ್ದಾಳ?
ತಿಂಡಿ ವಿಷಯದಲ್ಲಿ ನಾನು ಹೌದು ನಿಜ,
ಯಾರು ಜಾಸ್ತಿ ಅರ್ಥ ಮಾಡ್ಕೊಂಡಿರೋದು?
ಬಟ್ ಬೇರೆ ವಿಷಯ ಎಲ್ಲ ಮಾನ್ಸ.
ಏನಂದ್ರೆ?
ಬೇರೆ ಎಲ್ಲ ವಿಷಯ ಮಾನ್ಸ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ.
ಓಕೆ,
ತಿನ್ನೋ ವಿಷಯದಲ್ಲಿ
ತಿನ್ನೋ ವಿಷಯದಲ್ಲಿ.
ನೀನ್ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ.
ಸಮೋಸ ಬಂತು. ಹಾ, ಟೇಸ್ಟ್ ಮಾಡಿ.
ಹಾ,
ಓಪನ್ ಮಾಡಿದಾಳಾ?
ಹೇಗಿದೆ?
Normal.
Normal.
Samosa ಹೆಂಗಿರ್ಬೇಕು ಹಂಗಿದೆ.
Puff. Is it egg puff?
Veg
Okay. No egg only. No egg. Egg है इसमें.
ಎಗ್ಗಿದ್ಯಾ ನೋಡು, ಎಗ್ಗೆ ಇದೆಯಾ?
Oh my God, ಅರ್ಧ ಎಗ್ ಹಾಕಿದ್ದಾರೆ ರಚನೆ. It's not worth.
ನಿಂಗೆ ಕೊಟ್ಟಿರೋ 30 ರುಪೀಸ್ ನೀನು ಎಷ್ಟು ಕೊಡ್ತೀನಿ?
ಹೇಗನ್ನಿಸ್ತಿದೆ? ಎಗ್ ಪಫ್ಸ್ ವಡ ಹೆಂಗಿದೆ? ಇದು ಆಲೂ, ಬರೀ ಆಲೂನೇ ಇದೆ.
ಬರೀ ಬರೀ ಆಲೂನೇ ಇದೆ. ನಂಗೆ ಅದು ಇಷ್ಟ ಆಗಲಿಲ್ಲ. ಇದು ಚೆನ್ನಾಗಿದೆ ಎಗ್ ಪಫ್ಸ್ ಮತ್ತೆ ಇನ್ನೊಂದು ಸಮೋಸ ಸಖತ್ತಾಗಿದೆ. ಮತ್ತೆ ನೀನೇನು ತಗೊಂಡಿದ್ದು?
ಚಾಕೋಲವ ಚೆನ್ನಾಗಿದೆ.
ಚಾಕೋಲಾವ ಚೆನ್ನಾಗಿತ್ತು. ಬಟ್ I think ಅದನ್ನ ಕ್ರೀಮಿ ಆಗಿದ್ರೆ ಇನ್ನೂ ಚೆನ್ನಾಗಿತ್ತು, ಹಾಟ್ ಆಗಿದ್ದಿದ್ರೆ ಸಖತ್ತಾಗಿದೆ. ಬಟ್ ಒನ್ ಥಿಂಗ್ ಏನಂದ್ರೆ ಇಲ್ಲೇ ಅಟ್ಲೀಸ್ಟ್ ನಿಂತ್ಕೊಂಡಾದ್ರೂ ತಿನ್ಬೋದು, ಕುತ್ಕೊಳಕ್ ಅಲ್ಲಿದೆ, ಬಟ್ ತುಂಬಾ ರಶ್ ಆಗ್ಬಿಟ್ಟಿದೆ, ಕ್ರೌಡ್ ಇದೆ.
ಆಕ್ಚುಲಿ ತುಂಬಾ ಕ್ರೌಡ್ ಇರೋದಕ್ಕೆ ಜಾಗ ಇಲ್ಲ.
ತಿಂದೋರ್ ಮುಖ ಹೇಗಿರುತ್ತೆ? ಹೀಗಿರುತ್ತೆ. ಒರ್ಸ್ಕೊಂಡ್ಬಿಟ್ಟಿದ್ಯಾ?
ನಾನು ಸೀರಿಯಸ್ಲಿ ಹೊಡ್ಸ್ಕೊಂಡಿಲ್ಲ.
ಅವ್ಳು ತೋರ್ಸು. ಬಿಟ್ಬಿಟ್ರೆ ಇಲ್ಲೇ ಎಲ್ಲ ನೆಕ್ಕೊಂಡ್ಬಿಡ್ತಾಳೆ ಇವಳು. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ,
Thank you.
bye.
Bye.